ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ಇವತ್ತಿನ second language English model question paper 4 ಮಾಡೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮಾಡ್ತಾಯಿದ್ದೀನಿ. ಫಸ್ಟು 4 ಆಪ್ಷನ್ ಇರೋ ಕ್ವಶನ್ಸ್ ನೋಡೋಣ. Choose the appropriate question tag for the following statement. ನೋಡಿ, ಆಪ್ಷನ್ ಸಿ, ಇಲ್ಲಿ ಆಪ್ಷನ್ಸ್ ಕೊಟ್ಟಿಲ್ಲ ನಿಮಗೆ. ಸೊ ಈ ಕ್ವಶನ್ಗೆ ಏನಪ್ಪ ಆನ್ಸರ್ ಅಂದರೆ ಡಿಡಿಂಟ್ they. Next ನೋಡೋಣ. ಇನ್ಫಿನಿಟಿವ್. ಇನ್ಫಿನಿಟಿವ್ಗೆ ನಾನು ಹೇಳಿದ್ದೀನಿ ಟೂನ ನೆನ್ಪಿಟ್ಕೊಳ್ಳಿ ಅಂತ. ಇನ್ಫಿನಿಟಿವ್ ಅಂತ ಬಂದರೆ ನೀವು ಅದ್ರ ಜೊತೆ ಟೂನ ಸೇರಿಸಿ ಮುಂದೆ ವರ್ಡ್ ಏನಿರುತ್ತೋ ಅದನ್ನು ಬರೆದ್ರೆ ನಿಮ್ಮ ಒಂದು ಆಪ್ಷನ್ ಕರೆಕ್ಟಾಗೇ ಇರುತ್ತೆ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ಲ್ಯಾಂಗ್ವೇಜ್ ಫಂಕ್ಷನ್ ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಫಂಕ್ಷನ್ ನೋಡಿ, ಮೇಕಿಂಗ್ ರಿಕ್ವೆಸ್ಟ್ ಆಗುತ್ತೆ. ಒಂದು ಸಾರಿ ಸೆಂಟೆನ್ಸ್ನ ಪೂರ್ತಿ ಓದಿ. ಬನ್ನಿ ನೆಕ್ಸ್ಟ್ ನೋಡೋಣ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಾನು ಮಧ್ಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾ ಇರ್ತೀನಿ. ಆಮೇಲೆ ನಿಮಗೆ ಒಂದು ಸ್ಟಡಿ ಸಜೆಷನ್ ಕೊಡ್ತಾ ಇರ್ತೀನಿ, ಯಾವ ಥರ ಓದಿದರೆ ನೀವು ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು ಅಂತ. ಸೊ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ನೆಕ್ಸ್ಟ್ ಕ್ವಶನ್ ನೋಡಿ. If class ಕೊಟ್ಟಿದ್ದಾರೆ. ಇಫ್ ಕ್ಲಾಸ್ಗೆ ನಾನು ಹೇಳಿದ್ದೀನಿ would have, wouldn't have. Wouldn't have ಇಲ್ಲಿದೆ ನೋಡಿ, ವುಡ್ have ಒಂದು ನೆನ್ಪಿಟ್ಕೊಳ್ಳಿ. ಸೊ ನಿಮಗೆ ನಾನು ಇಷ್ಟು ಈಸಿಯಾಗಿ ಗ್ರಾಮರ್ನ ಇಲ್ಲೇ ನಾನು ತೋರಿಸ್ಬಿಟ್ಟು ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಇದಕ್ಕೆ answer. If you had followed my diet plan, you wouldn't have sought medical help. ನೋಡಿ, ಅಷ್ಟೇ ಅದಕ್ಕೆ ಆನ್ಸರು. ಪೂರ್ತಿ ಸೆಂಟೆನ್ಸ್ನ ಒಂದು ಸಾರಿ ಓದಿ. ನೆಕ್ಸ್ಟು do as directed ಮಾಡೋಣ ಬನ್ನಿ. Which one of the following words has one syllable? ನೋಡಿ, ಬರ್ಡ್ ಅನ್ನೋದು ಒನ್ ಸಿಲೆಬಲ್ ಆಗುತ್ತೆ. ಪೇಂಟಿಂಗ್ ಅನ್ನೋದು 3 ಸಿಲೆಬಲ್ ಆಗುತ್ತೆ. ವಿಸಿಟ್ 2 ಸಿಲೆಬಲ್ ಆಗುತ್ತೆ. ಎಕ್ಸಮೈನ್ ನೋಡಿ, ಇದು ಕೂಡ 2 ಸಿಲೆಬಲ್ ಆಗುತ್ತೆ. ನೆಕ್ಸ್ಟ್ ನೋಡೋಣ sixth question. Combine the following sentences using so and that. ನೋಡಿ, ಸೋ ಮತ್ತು ದಟ್ನ ಸೇರಿಸ್ಬೇಕು ನಿಮ್ಮ ಒಂದು ಸೆಂಟೆನ್ಸಲ್ಲಿ. ಅವ್ರು ಕೊಟ್ಟಿರ್ತಾರೆ ಸೆಂಟೆನ್ಸನ್ನು, ಅದ್ರ ಮಧ್ಯದಲ್ಲಿ ನಿಮಗೆ ಎಲ್ಲಿ ಆ ವರ್ಡ್ ಸೂಟ್ ಆಗುತ್ತೆ, ಎಲ್ಲಿ ಇಟ್ಟರೆ ಅದನ್ನು ಕರೆಕ್ಟಾಗಿ ಸೆಂಟೆನ್ಸ್ ಆಗುತ್ತೆ ಅನ್ನೋದನ್ನು ನೋಡಿ ಅದೆರಡು ವರ್ಡ್ನ ಸೇರಿಸ್ಬೇಕು. ಬನ್ನಿ ನೆಕ್ಸ್ಟ್ ನೋಡೋಣ. Fill in the blank using the correct article. Article ಗೊತ್ತು ನಿಮಗೆ, ಎ ಆ್ಯಂಡ್ the. So ಬನ್ನಿ ನೋಡೋಣ ಯಾವ ಆರ್ಟಿಕಲ್ ಸೂಟ್ ಆಗುತ್ತೆ. Who is the, the suit ಆಗುತ್ತೆ ನೋಡಿ. Who is the tallest batsman in the Indian cricket team? ಅಷ್ಟೇ ಆನ್ಸರ್ ಅದಕ್ಕೆ, the answer ಆಗುತ್ತೆ. Identify the parts of speech of the underlined word.
ನೋಡಿ, ಒಂದು ಸೆಂಟೆನ್ಸಲ್ಲಿ ಒಂದು ವರ್ಡ್ಗೆ ಅಂಡರ್ಲೈನ್ ಮಾಡಿರ್ತಾರೆ, ಅದಕ್ಕೆ ಯಾವ ಒಂದು ಪಾರ್ಟ್ಸ್ ಆಫ್ ಸ್ಪೀಚ್ ಸೂಟ್ ಆಗುತ್ತೆ, ಯಾವುದಕ್ಕೆ ಅದು ಉದಾಹರಣೆಯಾಗಿದೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಅಂತ. ಸೊ ಬನ್ನಿ, ಇಮಿಡಿಯೇಟ್ಲಿ ಅನ್ನೋದಕ್ಕೆ ಅವರು ಅಂಡರ್ಲೈನ್ ಮಾಡಿದ್ದಾರೆ, ಸೊ ಅದು ಅಡ್ವರ್ಬ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. Fill in the blank with the suitable linker. Linker ಅಂದರೆ ಗೊತ್ತು ನಿಮಗೆ, ಆ್ಯಂಡ್, ಬಟ್ ಇದೆಲ್ಲ ಲಿಂಕರ್ಸ್ ಆಗುತ್ತೆ. ಸೊ ಓದೋಣ ಸೆಂಟೆನ್ಸ್ನ. Students went to the theatre but they didn't get tickets. ನೋಡಿ, ಬಟ್ ಆದರೆ, students went to the theatre but they didn't get tickets. But ಅನ್ನೋದು ಆನ್ಸರ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. Fill in the blank with the appropriate preposition. Children were waiting dash the bus. ನೋಡಿ, for the bus. Children were waiting for the bus. ನೋಡಿ, ಫಾರ್ ಆಗುತ್ತೆ ನಿಮ್ಮ ಆನ್ಸರ್. ನೆಕ್ಸ್ಟ್ ನೋಡೋಣ. Fill in the blank with the appropriate tense form of the verbs given in the brackets. So ಅಲ್ಲಿ ಬಿ ಪ್ಲಸ್ ವೇಟ್ ಕೊಟ್ಟಿದ್ದಾರೆ. ಸೊ ಅದು ಬಿ ಅನ್ನೋದು ವಾಸ್ ಆಗುತ್ತೆ, ವೇಟ್ ಅನ್ನೋದು ವೇಟಿಂಗ್ ಆಗುತ್ತೆ. Sunil was waiting for his friend in the bus stop yesterday. So yesterday ಅಂದಿದ್ದಕ್ಕೆ ಅದು ವಾಸ್ ಆಗಿದೆ. ಇವಾಗ ನಡೀತಿರೋದಾದರೆ ಅದು ಈಸ್ ಆಗೋದು. ಪಾಸ್ಟ್ ಆಗಿರೋದ್ರಿಂದ ಅದಕ್ಕೆ ವಾಸ್ ಅಂತ ಸೇರಿಸ್ಬೇಕು ಬಿಯಲ್ಲಿ. ಸೊ ನಾವು ಬಿ ಜಾಗಕ್ಕೆ ವಾಸ್ ಹಾಕಿ ವೇಟ್ ಜಾಗಕ್ಕೆ ವೇಟಿಂಗ್ ಹಾಕಿದ್ದೀವಿ. So full sentence, Sunil was waiting for his friend in the bus stop yesterday ಅಷ್ಟೇ ಆಗೋದು. ಬನ್ನಿ ನೆಕ್ಸ್ಟ್ ನೋಡೋಣ. Write the correct form of the word given in the brackets. ನೋಡಿ, he saw the develop ಅಂತ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ಆಫ್ the city. So ಅದು ಫುಲ್ ಸೆಂಟೆನ್ಸು ಕಂಪ್ಲೀಟ್ ಆಗಬೇಕಂದ್ರೆ he saw the development of the city. So ಇದು ಕರೆಕ್ಟ್ ಆದಂಥ ಒಂದು ಸೆಂಟೆನ್ಸ್ ಆಗುತ್ತೆ. ಸೊ ಅಲ್ಲಿ ಆನ್ಸರ್ ಡೆವಲಪ್ಮೆಂಟ್ ಬರುತ್ತೆ. Next, use the word pay as verb in your own sentence. So grammatically correct sentence. ನೋಡಿ, ಈ ಪೇ ಅನ್ನೋ ವರ್ಡನ್ನು I pay the bill ಅಂತ ಮಾಡ್ಬೋದು ನೀವು. ಸೊ ಯಾಕಂದರೆ ನಾನು ಬಿಲ್ಲನ್ನು ಪೇ ಮಾಡಿದೆ, ಅದು ಆ್ಯಕ್ಷನ್ ವರ್ಡ್ ಆಗುತ್ತೆ. ಸೊ ಇಷ್ಟೇ ನಿಮ್ಮ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Change the following sentence into comparative degree. Degree ಗೊತ್ತು ನಿಮಗೆ, positive degree, comparative degree, superlative degree.
ಸೊ ಇದನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರ ಈಗ ಆಲ್ರೆಡಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಬನ್ನಿ ಸೆಂಟೆನ್ಸ್ ಓದಿ ಆನ್ಸರ್ ಮಾಡೋಣ. Don Anselmo was the most generous person in the village. Don Anselmo was more generous man ಅಲ್ಲ than any other person in the village. So ಇದು ನಿಮ್ಮ ಒಂದು ಕರೆಕ್ಟ್ ಆನ್ಸರ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. 15th question, change the following sentence into passive voice. ನೋಡಿ ಸೆಂಟೆನ್ಸ್ ಓದೋಣ. I sold the trees. So ಇದನ್ನು ಪ್ಯಾಸಿವ್ ವಾಯ್ಸಲ್ಲಿ ಮಾಡಿದರೆ ಯಾವ ರೀತಿ ಇರುತ್ತೆ ನೋಡೋಣ. The trees were sold by me. ನೋಡಿ answer, the trees were sold by me. ಇಷ್ಟೇ. ಬನ್ನಿ ನೆಕ್ಸ್ಟ್ ನೋಡೋಣ. 16th question, read the following conversation and change the underlined sentence into reported speech. ನೋಡಿ, I am coming to school tomorrow. So ನಾವಿವಾಗ ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕು. ಸೊ ಬನ್ನಿ ಓದೋಣ ಆನ್ಸರ್ನ. Rameshwari told Kusuma that she was going to school the next day. ಬನ್ನಿ ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ಟೂ ಎರರ್ಸ್ ನಿಮಗೆ ಗೊತ್ತು ಎರರ್ ಅಂದರೆ. ಸೊ ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಅದರಲ್ಲಿ ಟೂ ಎರರ್ಸ್ ಇರುತ್ತೆ. ಸೊ ಅದನ್ನು ಯಾವ ಎರರ್ ಇದೆ ಅನ್ನೋದನ್ನು ಸಹ ಕೊಟ್ಟಿರ್ತಾರೆ, ಬಟ್ ಎಲ್ಲಿ ಎರರ್ ಆಗಿದೆ ಅನ್ನೋದನ್ನು ಕೊಟ್ಟಿಲ್ಲ ಅವರು. ಸ್ಪೆಲ್ಲಿಂಗ್ ಟು ಬಿ ಕರೆಕ್ಟೆಡ್ ಅಂತ ಕೊಟ್ಟಿದ್ದಾರೆ. Verbal mistake to be corrected. So ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕು ಗೇವ್ ಆಗುತ್ತೆ, GAVE ಬರಬೇಕು, ಬಟ್ ಅವರು ಗೀವನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ವರ್ಬಲ್ ಮಿಸ್ಟೇಕ್ ಬಂದುಬಿಟ್ಟು ಫ್ರೀಡಮ್. ನೋಡಿ ಫ್ರೀಡಮ್ FREEDOM ಬರಬೇಕು, ಅವರು FREEDAM ಕೊಟ್ಟಿದ್ದಾರೆ. ಸೊ ಅಲ್ಲಿ ನಿಮ್ಮ ಒಂದು ಸೆಂಟೆನ್ಸ್ ಕರೆಕ್ಟಾಗಿರುತ್ತೆ. ಅದನ್ನು ಕೆಳಗಡೆ ಒಂದು ಸರಿ ಕರೆಕ್ಟ್ ಇರೋ ಸೆಂಟೆನ್ಸನ್ನು ಬರೀಬೇಕು ಅಷ್ಟೇ. ನೆಕ್ಸ್ಟ್ ನೋಡೋಣ 2-3 ಸೆಂಟೆನ್ಸಸ್ ಕ್ವಶನ್ಸ್ನ. ಸೊ ನಿಮಗೆ 2 ಮಾರ್ಕ್ ಕ್ವಶನ್ಸ್ ಇದೆಲ್ಲ 2 ಮಾರ್ಕಿಗೆ ಬರುತ್ತೆ. ಬನ್ನಿ first question, why did the old man refuse to take extra money? ನೋಡಿ ಇದು ಇಂಪಾರ್ಟೆಂಟ್ ಕ್ವಶನ್ನು, ಡ್ಯಾನ್ ಆನ್ಸಲ್ಮದು. Next, name the newspaper and institutions started by Doctor B R Ambedkar. ಇದು ಸಹ ಇಂಪಾರ್ಟೆಂಟ್ ಕ್ವಶನ್ನೇ. ಸೊ ಇದೆರಡನ್ನೂ ಓದ್ಕೊಳ್ಳಿ, important questions. How does the poet describe that the earth as an ocean of patience in the poem I am the land? ಇದೇನಷ್ಟು important ಅಲ್ಲ. ಬನ್ನಿ ನೆಕ್ಸ್ಟ್ ನೋಡೋಣ. Anant was a talented boy. ನೋಡಿ ಇದು important question. Anant was a talented boy. Full ನೀವು ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆ ಅದನ್ನೇ ಓದ್ಕೊಂಬಿಡಿ ಒಂದು ಸಾರಿ. ಸೊ ಅಷ್ಟೇ ಸಾಕು ನಿಮಗೆ. ನೆಕ್ಸ್ಟು ನೋಡಿ, ಈ question important. Why did Patel the sub inspector come to Mohan's house? ಇದು ಇಂಪಾರ್ಟೆಂಟ್ ಕ್ವಶನು. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ಡಿಕ್ಕಿ ಡೋಲ್ಮಾ ಮೌಂಟ್ ಎವರೆಸ್ಟ್ ಹತ್ತಬೇಕಾದ್ರೆ ಯಾವ ರೀತಿ ಅಂದ್ಕೊಂಡ್ರವರು, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ನೋಡಿ. ವೆರಿ ಟ್ಯಾಲೆಂಟ್ಸ್, ಇದು ಇಂಪಾರ್ಟೆಂಟು. ಬನ್ನಿ ನೆಕ್ಸ್ಟ್ ನೋಡೋಣ. ನಿಮಗೆ ಇಲ್ಲಿ ಒಂದು ಹಿಂಟ್ ಕೊಡ್ತೀನಿ ನಾನು, ಯಾವ ಒಂದು ಪ್ರಶ್ನೆ ಬರುತ್ತೆ ಅನ್ನೋದನ್ನು. ಸೊ ನಿಮಗೆ 25th ಕ್ವಶನ್ಗೆ ಸ್ವಾಮಿ ಪಾಠದಿಂದನೇ ಬರುತ್ತೆ. ಆ ಹೀರೋ ಪಾಠದಿಂದ ಸ್ವಾಮಿ ಬಗ್ಗೆನೇ ನಿಮಗೆ ಒಂದು ಪ್ರಶ್ನೆ ಬರುತ್ತೆ. ಸೊ ಆ ಹೀರೋ ಪಾಠನ ನೆನ್ಪಿಟ್ಕೊಳ್ಳಿ 25th ಕ್ವಶನ್ಗೆ ಅಂತ. ಸೊ ಬನ್ನಿ, ಈ ಕ್ವಶನ್ ಇಂಪಾರ್ಟೆಂಟ್. ನೆಕ್ಸ್ಟು 26th ಕ್ವಶನ್ಗೆ ಜಾಸ್ ಪೊಯಮ್ ಟು ಸಮ್ಮರಿ ಬರುತ್ತೆ. ನಿಮ್ಮ ಒಂದು ಫೈನಲ್ ಎಕ್ಸಾಮ್ಗೆ ಬರುವಂಥ ಪ್ರಶ್ನೆಗಳಿದೆಲ್ಲ. ಸೊ ನೆನ್ಪಿಟ್ಕೊಳ್ಳಿ, 25th ಕ್ವಶನ್ಗೆ ಆ ಹೀರೋ ಪಾಠದಿಂದನೇ ಬರುತ್ತೆ. ಅದು ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ ಆಗಿತ್ತು ಸ್ವಾಮಿಯವರ ಲೈಫಲ್ಲಿ. ಇದೇ ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆ ಬಂದಿಲ್ಲ ಅಂದರೆ ನನಗೆ ಬಂದ್ಬಿಟ್ಟು ಕಮೆಂಟ್ ಹಾಕಿ. ಆಮೇಲೆ 26th ಕ್ವಶನ್ಗೆ ಜಾಸ್ ಪೊಯಮ್ 2ನೇ ಬರುತ್ತೆ. ಅದು ಸಹ ನೀವು ಬೇರೆ ಏನು ಟೆನ್ಷನ್ ತೊಗೋಬೇಡಿ. ಕ್ವಶನ್ನ ಜಾಸ್ ಪೊಯಮ್ 2 ಅಂತಿದ್ದರೆ ಅದ್ರ ಸಮ್ಮರಿ ಒಂದೇ ಬರೆದ್ಬಿಡಿ ಸಾಕು, ನಿಮಗೆ 3 ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ ಅವರು. ಬನ್ನಿ ನೆಕ್ಸ್ಟ್ ನೋಡೋಣ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ಸು. ಸೊ 6 ಮಾರ್ಕ್ಸ್ ಆರಾಮಾಗಿ ತೆಗಿಬೋದು. Next extract. So ನೋಡಿ, ಫಸ್ಟ್ 3 ಬಂದುಬಿಟ್ಟು ಲೆಸನಿಂದ ಕೊಡ್ತಾರೆ, ಲಾಸ್ಟ್ 1 ಪೊಯಮಿಂದ ಕೊಡ್ತಾರೆ. ಅದಕ್ಕೆ ನೀವು ಎಕ್ಸ್ಟ್ರಾಕ್ಟ್ಗೆ ಪಾಠದ ಬಗ್ಗೆನೇ ತುಂಬ ಕಾನ್ಸಂಟ್ರೇಟ್ ಮಾಡಿ, because ನಿಮಗೆ ಪೊಯಮಿಂದ ಬರೋದೇ ಒಂದು, ಅದು ಕೂಡ off to outer space tomorrow morning ಆ ಪೊಯಮಿಂದನೇ ಬರುತ್ತೆ ಲಾಸ್ಟ್ ಒನ್ನು. ಬನ್ನಿ ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, ರೋಮಾ ತಲ್ರೇಜ ಕೊಟ್ಟಿದ್ದಾರೆ ಒಂದು ಪ್ರಶ್ನೆ ನಿಮಗೆ. There is a girl by a track ಅಂತ ಪಾಠದಿಂದನೇ ಬರೋದು ನಿಮಗೆ. ಸೊ ನೋಡಿ, ಕ್ವಶನ್ ನಂಬರ್ 27ಗೆ ಆ ಪಾಠನೇ ನೆನ್ಪಿಟ್ಕೊಳ್ಳಿ. Next, when Roma regained some consciousness, ಇದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ ನೋಡಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇದು ಸಹ ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಡಿ, there won't be any calendar, there won't be any calendar, there won't be any clock. ಇದು ಇಂಪಾರ್ಟೆಂಟ್ ಕ್ವಶನ್ ನಿಮಗೆ. ಸೊ ಇದು 3 ಮಾರ್ಕಿಗೆ ಬರುತ್ತೆ ಎಕ್ಸ್ಟ್ರಾಕ್ಟು.
ಸೊ ನೀವು ಈ ಪ್ರಶ್ನೆನ ನೆನ್ಪಿಟ್ಕೊಳ್ಳಿ. ಕ್ವಶನ್ ನಂಬರ್ 30 ಇದು off to outer space tomorrow morning. ಈ ಪ್ರಶ್ನೆಯಿಂದನೇ ಬರುತ್ತೆ. ಈ ಪಾಠ, ಈ ಪೊಯಮ್ ಏನಿದೆ ಆ ಪೊಯಮಿಂದ ಒಂದು ಪ್ರಶ್ನೆ ಬರಲೇಬೇಕು, ಅದು ಎಕ್ಸ್ಟ್ರಾಕ್ಟೇ ಬರೋದು. ಸೊ ಇದೊಂದು ಕನ್ಫರ್ಮಾಗಿ ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಕ್ವಶನ್ನು. ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಪ್ರೊಫೈಲ್ ರೈಟಿಂಗು 3 ಮಾರ್ಕ್ಸಿಗೆ ಅವರೇ ಕೊಟ್ಟಿರ್ತಾರೆ, ಸೆಂಟೆನ್ಸ್ ಮಾಡಬೇಕು. ಬನ್ನಿ ನೆಕ್ಸ್ಟ್ ಡೆವಲಪ್ the story. ಇದು ಸಹ ಅಷ್ಟೇ, ನೀವು ನಿಮಗೆ ಬರಲಿಲ್ಲ ಅಂದರೆ ಮಧ್ಯದಲ್ಲಿರೋ ಡ್ಯಾಶ್ ಬಿಟ್ಟು ಕಂಟಿನ್ಯೂ ಪ್ಯಾರಾಗ್ರಾಫ್ ಬರ್ಕೊಂಡೋಗಿ, ಅಥವಾ ನಿಮಗೆ ಬರುತ್ತೆ ಅಂದರೆ ನೀವು ಫುಲ್ ಸ್ಟೋರಿನ ಬರೀರಿ. ಸೊ ನಿಮಗೆ ನಾನು 2 ಮಾರ್ಕ್ಸ್ ಆದರೂ ತೆಗಿಬೇಕು ಅಟ್ಲೀಸ್ಟ್ ಅನ್ನೋರು ನೀವೇನು ಮಾಡಬೇಕಂದ್ರೆ ಈ ಡ್ಯಾಶಸ್ ಎಲ್ಲ ಇದೆಯಲ್ಲ, ಈ ಡ್ಯಾಶಸ್ ಮಧ್ಯದಲ್ಲಿ ಈಸ್ ಅಥವಾ ವಾಸ್ ಈ ಥರ ವರ್ಡ್ಸ್ನ ಬರೀರಿ. ಸೊ ನಿಮಗೆ 2 ಮಾರ್ಕ್ಸ್ ಆದರೂ ಕೊಟ್ಟೇ ಕೊಡ್ತಾರೆ ಅಟ್ಲೀಸ್ಟ್. ಬನ್ನಿ ನೆಕ್ಸ್ಟ್ ನೋಡೋಣ. ಪಿಕ್ಚರ್ ರೀಡಿಂಗ್ ನೋಡೋಣ ಬನ್ನಿ. ಒಂದು ಪಿಕ್ಚರ್ ಕೊಟ್ಟಿರ್ತಾರೆ, ನೀವು ಅದಕ್ಕೆ ಸೆಂಟೆನ್ಸ್ಗಳನ್ನ ಬರೀಬೇಕು. ನೋಡಿ, ನಿಮಗೆ ಪಿಕ್ಚರ್ ಏನಾದರೂ ಚೆನ್ನಾಗಿ ಕಾಣಿಸಿದ್ರೆ ಫಸ್ಟ್ ಸೆಂಟೆನ್ಸು ಈ ರೀತಿ ಸ್ಟಾರ್ಟ್ ಮಾಡಿ, this is a beautiful picture ಅಂತ ನಿಮಗೆ ಒಂದು ಸೆಂಟೆನ್ಸ್ ಬರುತ್ತೆ. ಸೊ ನೀವು ಈಸಿಯಾಗಿ ಬ್ಯೂಟಿಫುಲ್ ಅನ್ನೋ ವರ್ಡ್ ಮಾತ್ರ ಒಂದು ಸ್ಪೆಲ್ಲಿಂಗ್ ಕಲಿಬೇಕಾಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಈಸಿ. ಪಿಕ್ಚರ್ ಎಲ್ಲ ಮೇಲೆ ಇದೆ ನೋಡಿ, ಪಿಕ್ಚರ್ ಸ್ಪೆಲ್ಲಿಂಗ್ PICTURE ನೋಡಿ ಇಲ್ಲಿದೆ. This is a beautiful picture. So ಇಷ್ಟೇ ನಿಮ್ಮ ಒಂದು ಫಸ್ಟ್ ಸೆಂಟೆನ್ಸ್ ಆಗಿರಬೇಕು, ಒಂದು ನಿಮಗೆ ಚಿತ್ರ ಚೆನ್ನಾಗಿ ಕಾಣಿಸ್ತಿದ್ರೆ. ಬನ್ನಿ ನೆಕ್ಸ್ಟ್ ನೋಡೋಣ. ಕೋಟ್ ಫ್ರಮ್ ಮೆಮೊರಿ ನೋಡಿ, ನಿಮಗೆ ಒಂದು the school ಬಾಯಿಂದ ಕೊಡ್ತಾರೆ, ಇನ್ನೊಂದು ಕ್ವಾಲಿಟಿ ಆಫ್ ಮರ್ಸಿಯಿಂದ ಕೊಡ್ತಾರೆ. ಸೊ ಎರಡರಿಂದನೇ ಕೊಡೋದು. ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಅದನ್ನು ಪೂರ್ತಿಯಾಗಿ ಕಲೀರಿ ಪೊಯಮನ್ನು. ನೆಕ್ಸ್ಟ್ ನೋಡೋಣ. Read the following passage. ನೋಡಿ, ನಿಮಗೆ 4 ಮಾರ್ಕ್ಸ್ ಆರಾಮಾಗಿ ತೆಗೆಯುವಂಥ ಪ್ರಶ್ನೆ. ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೆ 2 ಕ್ವಶನ್ಸ್ ಕೊಟ್ಟಿರ್ತಾರೆ, ಅದು ಪ್ಯಾರಾಗ್ರಾಫಲ್ಲಿನೇ ನಿಮಗೆ ಆನ್ಸರ್ ಇರುತ್ತೆ. ಸೊ ನೆಕ್ಸ್ಟ್ ನೋಡೋಣ. ನೋಡಿ, ಇದಕ್ಕೆ 8-10 ಸೆಂಟೆನ್ಸ್ಗೆ ನೀವು ಏನು ಓದ್ಕೊಳ್ಬೇಡಿ. ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ, ಈ poem grandma climbs a tree. So ನೀವು ಇದೊಂದು ಪೊಯಮ್ದು ಸಮ್ಮರಿ ಓದ್ಕೊಳ್ಳಿ. ಕ್ವಶನ್ ನಂಬರ್ 36, ಇದಕ್ಕೆ ನೀವು ಕ್ವಶನ್ ನಂಬರ್ 36ಗೆ grandma climbs a tree summary, ಆ ಪ್ರಶ್ನೆ ಏನಾರ ಕೊಡಲಿ, ನೀವು grandma climbs a tree summary ಬರೆದ್ಬಿಡಿ ಸಾಕು, ನಿಮಗೆ 4 ಮಾರ್ಕ್ಸ್ ಅವರು ಕಣ್ಮುಚ್ಕೊಂಡು ಕೊಡ್ತಾರೆ. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ಎಸ್ಸೆ ಏರ್ ಪೊಲ್ಯೂಷನ್ ಓದ್ಕೊಂಬಿಡಿ.
Essay air pollution. So ನಿಮ್ಮ ಒಂದು ಎಲ್ಲ ಸಿಲೆಬಸ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನಿಮ್ಮ ಒಂದು ಎಸ್ಸೆ ಲಾಸ್ಟು. ನೆಕ್ಸ್ಟು ಇನ್ನು ಲಾಸ್ಟ್ ಲಾಸ್ಟ್ ಪ್ರಶ್ನೆ ಅಂದರೆ 5 ಮಾರ್ಕ್ಸ್ದು ನಿಮ್ಮ ಲೆಟರ್. ನೋಡಿ, ನಿಮಗೆ ಒಂದು ಫಾರ್ಮಲ್ ಲೆಟರು, ಇನ್ನೊಂದು ಇನ್ಫಾರ್ಮಲ್ ಕೊಟ್ಟಿರ್ತಾರೆ. ಸೊ ನೀವು ಫಾರ್ಮಲ್ ಇಂಗ್ಲೀಷಲ್ಲಿ ಈಸಿ ತುಂಬ. ಸೊ ನೀವು ಅದನ್ನೇ ಟ್ರೈ ಮಾಡ್ಬೋದು. 5 ಮಾರ್ಕ್ಸಿಗೆ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿದೆ, ಯಾವ ರೀತಿ ಬರೀಬೇಕನ್ನೋದನ್ನು ಕೊಟ್ಟಿದ್ದಾರೆ ನೋಡಿ. ಸೊ ನಿಮಗೆ ಇಲ್ಲಿಗೆ ನಿಮ್ಮ ಒಂದು ಕ್ವಶನ್ ಪೇಪರು ಸಹ ಎಂಡ್ ಆಗುತ್ತೆ. ನಿಮ್ಮ ಸಿಲೆಬಸ್ ಪೂರ್ತಿ ಈ ಒಂದು ಕ್ವಶನ್ ಪೇಪರ್ಗೋಸ್ಕರ ಓದ್ಕೊಂಡಿರ್ತೀರ. ಸೊ ನಾನಿವಾಗ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಕ್ವಶನ್ ನಂಬರ್ ಪ್ರಕಾರ ಹೇಳಿದ್ದೀನಿ. ಈ ಕ್ವಶನ್ಗೆ ಈ ಕ್ವಶನ್ ನಂಬರ್ಗೆ ಈ ಪಾಠದಿಂದನೇ ಬರುತ್ತೆ, ಈ ಪ್ರಶ್ನೆನೇ ಬರುತ್ತೆ ಅಂತ. ಸೊ ನೀವು ಅದನ್ನೇ ಓದ್ಕೊಳ್ಳಿ ಸಾಕು, ಯಾವುದೇ ಟೆನ್ಷನ್ ಬೇಡ. ಅದು ಬಂದೇ ಬರುತ್ತೆ ನಿಮ್ಮ ಫೈನಲ್ ಎಕ್ಸಾಮ್ಗೆ. ಸೊ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಯಾರ್ಯಾರು ಪೂರ್ತಿ ವಿಡಿಯೋ ನೋಡಿದ್ದೀರಾ, thank you so much. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. Thank you so much.